ಉಡುಪಿ ತಾಲೂಕು ಇಂಡಸ್ಟ್ರಿಯಲ್ ಕೋಆಪರೇಟಿವ್ ಸೊಸೈಟಿ ಕಿನ್ನಿಮುಲ್ಕಿ ಇವರು ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯಿಂದ ನಗರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಉಚಿತ ಸೇವೆಯ ಆಂಬುಲೆನ್ಸ್ ವಾಹನದ ವಾರ್ಷಿಕ ವಿಮಾ ಕಂತು ಭರಿಸಲು ದೇಣಿಗೆಯಾಗಿ 14,148 ರೂಪಾಯಿ ಚೆಕ್ ಅನ್ನು ನೀಡಿದರು. ಚೆಕ್ ಅನ್ನು ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ಸ್ವೀಕರಿಸಿದರು. ಈ ಸಂದರ್ಭ ಪ್ರಧಾನ ವ್ಯವಸ್ಥಾಪಕ ರಾಜೇಶ್ ಹೆಗ್ಡೆ, ರಮೇಶ್ ದೇವಾಡಿಗ, ಬಾಲಕೃಷ್ಣ, ಗ್ಲೋರಿಯಾ, ಸುನಾಲಿ ಶೆಟ್ಟಿ, ವಿಠಲ್ ಪೂಜಾರಿ ಮೊದಲಾದವರು ಉಪಸ್ಥಿತರಿದ್ದರು.
ಉಡುಪಿ ಇಂಡಸ್ಟ್ರಿಯಲ್ ಕೋಆಪರೇಟಿವ್ ಸೊಸೈಟಿಯಿಂದ ಉಡುಪಿಯ ಪ್ರಸಿದ್ಧ ಸಮಾಜ ಸೇವಕರಾದ ಶ್ರೀ ನಿತ್ಯಾನಂದ ಒಳಕಾಡು ಅವರಿಗೆ ಅವರ ಸಮಾಜ ಸೇವೆಗಾಗಿ ಈಗಾಗಲೇ 3 ಆಂಬ್ಯುಲೆನ್ಸ್ಗಳನ್ನು ಅವರು ಸಾರ್ವಜನಿಕ ಉಪಕಾರಕ್ಕಾಗಿ ಇಟ್ಟಿರುತ್ತಾರೆ. ಬಹುಶಃ ನಿತ್ಯಾನಂದ ಒಳಕಾಡು ಅವರ ಹೆಸರನ್ನು ಈ ಜಿಲ್ಲೆಯಲ್ಲಿ ಮಾತ್ರವಲ್ಲ, ಇಡೀ Karnataka ದಂತೆ ಕೇಳದವರಿಲ್ಲ. ಉಡುಪಿ ಶ್ರೀಕೃಷ್ಣ ಪರಮಾತ್ಮ ಹೇಗೆ ಇದ್ದಾರೆ, ಅವರಿಗೆ ಅವರ ವಾಹನದ ವಿಮಾ ಪಾಲಿಸಿಯನ್ನು ನಾನು ಇವತ್ತು ಚೆಕ್ ಮೂಲಕ ಅವರಿಗೆ ಹಸ್ತಾಂತರಿಸಲು ಸಂತೋಷ ಪಡುತ್ತೇನೆ. ಅದೇ ರೀತಿ ಶ್ರೀ ನಿತ್ಯಾನಂದ ಒಳಕಾಡು ಅವರ ಇನ್ನೂ ಕೂಡ ಸಮಾಜ ಸೇವೆಯಲ್ಲಿ ಉನ್ನತವಾಗಿ ಇನ್ನಷ್ಟು ಸೇವೆ ನೀಡುವ ಯೋಗ ಭಾಗ್ಯ, ಆರೋಗ್ಯವನ್ನು ಉಡುಪಿಯ ಆರಾಧ್ಯ ದೇವರಾದ ಶ್ರೀಕೃಷ್ಣ ಮುಖ್ಯ ಪ್ರಾಣ ಅವರಿಗೆ.